PWD ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಕುದುರೆಸಾಲವಾಡಗಿ ಗ್ರಾಮ ಪಂಚಾಯತಿ ಆಡಳಿತ ಮಂಡಳಿಗೆ ಹೇಳಿ ಧಿಕ್ಕಾರ. ಹೋರಾಟ, ಹೋರಾಟ,
ಹೋರಾಟ.
ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಬಡ ದೀನ ದಲಿತರ ಮನೆಗಳನ್ನು ಕೆಡವಿದ PWD ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬಡಬಗ್ಗರ ಮನೆಗಳನ್ನು ನೆಲಸಮ ಮಾಡಿದ PWD ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬಡಬಗ್ಗರ ಮನೆಗಳನ್ನು ಪಂಚಾಯತ್ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಹೋರಾಟ ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು. ಮನೆಗಳನ್ನು ನೆಲಸಮ ಮಾಡಿದ ಹೇಳಿ ಧಿಕ್ಕಾರ. ದೇವಪುರಿಗೆ ಮತಕ್ಷೇತ್ರದ ಗ್ರಾಮ ಪಂಚಾಯತಿ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಹೇಳಿ ಧಿಕ್ಕಾರ. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು. ಹೋರಾಟ ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ದೇವರಹಿಪ್ಪರಗಿ ಮತಕ್ಷೇತ್ರದ ಶಾಸಕಕ್ಕೆ ಬೇಕು.
ಸ್ವಾಗತ. ಸುಮಾರು 3 ತಿಂಗಳ ಹಿಂದೆ ನಮ್ಮೂರಲ್ಲಿ ಅಗಲೀಕರಣ ನೆಪದಲ್ಲಿ ಸುಮಾರು 143 ಮನೆಗಳು ಧ್ವಂಸ ಮಾಡಿದರು. ರಸ್ತೆ 50 ಫೂಟ್ 55 ಫೂಟ್ ಮಾಡಿ ಇವತ್ತು ಎಲ್ಲ ಮಂದಿಗೆ ಬೀದಿ ಪಾಲಾಗುವಂಥ ಒಂದು ಪರಿಸ್ಥಿತಿ ಬಂದದ. ಸುಮಾರು 2-3 ತಿಂಗಳಾದರೂ ಯಾರೂ ಇದ್ರ ಕಡೆ ಹಿಂದೆ ನೋಡಲಾಗ್ಯಾರ, ತೆಗೆದು ಇಲ್ಲಿ ಬಂದು ನೋಡೋ ಒಂದು ವ್ಯವಸ್ಥೆನೂ ಇಲ್ಲ. ಎಲ್ಲ ಮಂದಿ ಇವತ್ತು ಮಳಿ ಗಾಳಿ ಎಲ್ಲ ಅದ್ರ ಭಾಳ ತೊಂದರೆ ಅನ್ಭವಿಸ್ಯಾರ. ಮನೆಯೊಳಗೆ ಮಕ್ಕಳಿದ್ರು, ವೃದ್ಧ ವಯಸ್ಸವರು ತುಂಬ ಜನ ಇದ್ದಾರೆ. ಅವ್ರಿಗೆ ಒಂದು ಜಿಲ್ಲಾ ಆಡಳಿತ ಒಂದು ಸರಿಯಾದ ಒಂದು ಪರಿಹಾರ ಕೊಟ್ಟು ಅದನ್ನು ಜವಾಬ್ದಾರಿತವಾಗಿ ಮಾಡಬೇಕಾಗಿತ್ತು. ಇನ್ನೂವರೆಗೆ ಆಗಿಲ್ಲ. ಈಗ ಸುಮಾರು 28 ದಿನ ಆಯ್ತು ನಾವು ಮಾಡಕತ್ತು ಸತ್ಯಾಗ್ರಹ. ಇದು ಇನ್ನ ಎಲ್ಲಿವರೆಗೆ ಹೋಗ್ತದೆ ಯಾರಿಗೂ ಇನ್ನೂ ನಮ್ಗೆ ಇದು ಆಗಿಲ್ಲ. ಅದಕ್ಕೆ ಇದನ್ನು ಆದಷ್ಟು ಬೇಗ ಇವತ್ತು ನಮ್ಮೂರಿನಾದ್ರೂ ಶಾಸಕರಿದ್ದಾರೆ, ಮತ್ತು ಇಲ್ಲಿ ತಹಸೀಲ್ದಾರ್ ಇದ್ದಾರೆ, ನಮ್ಮ ಊರಿದ್ದಾರೆ, ಯಾರೂ ಇದನ್ನು ಸೀರಿಯಸ್ ಆಗಿ ತೊಗೊಂಡಿಲ್ಲ. ಅದಕ್ಕೆ ತಮ್ಮ ಮೂಲಕ ಮನವಿ ಮಾಡೋದಂದ್ರೆ ಇದಕ್ಕೊಂದು ಪರಿಹಾರ ಹುಡುಕಿ ಆದಷ್ಟು ಬೇಗ ಈ ಎಲ್ಲ ತಾಯಂದರಿಗೆ ಒಂದು ಪರಿಹಾರ ವ್ಯವಸ್ಥೆ ಮಾಡ್ಬೇಕಂತ ಹೇಳಿ ತಮ್ಮ ಮೂಲಕ ಕೇಳ್ಬೇಕು. ಅಶೋಕ್ ಶಂಕರಗೌಡ ಪಾಟೀಲ್, ಕುದುರೆ ಸಾಲೋಡಿ.
ಬಸವನ ಬಾಗೇವಾಡಿ ತಾಲೂಕಿನ ಬೂದಿಪುರಿಗೆ ಹೋಬಳಿಯ ಕುದುರೆ ಸಾಲವಾಡಿ ಗ್ರಾಮದಲ್ಲಿ ಒಂದು ಮನೆಗಳ ಡೆಮಾಲಿಸಿಸ್ ಪ್ರಕರಣ ಇಂದಿಗೆ ನಡೆದು ಸುಮಾರು 28 ದಿನ ಆಯಿತು. 15/10/2010ರಂದು ಏನಪ್ಪ ಅಂತಂದ್ರೆ ಶನಿವಾರ ದಿವಸ, ಅಮಾವಾಸ್ಯೆ ದಿವಸ 18 ಒಂದು 7-8 ಹಿಟಾಚಿ JCB ತೆಗೆದುಕೊಂಡು ಬಂದು ದೀನ ದಲಿತರ, ಬಡವರ, ಅಲ್ಪಸಂಖ್ಯಾತರ ಮನೆಗಳನ್ನು ಕೆಡವಿ ಏನಪ್ಪ ಅಂತಂದ್ರೆ ಬಡವರನ್ನು ಬೀದಿಗೆ ತಂದಿರತಕ್ಕಂಥ ದೃಶ್ಯ ಈಗಾಗಲೇ ಎಲ್ಲ ದೃಶ್ಯ ಮಾಧ್ಯಮಗಳಲ್ಲಿ, ಪತ್ರಿಕೆಗಳಲ್ಲಿ ಸಹ ಬಂದಿದೆ. ಆದರೂ ಅಲ್ಲಿರ್ತಕ್ಕಂಥ ಅಧಿಕಾರಿಗಳಾಗಲಿ, ಜಿಲ್ಲಾ ಆಡಳಿತ ಆಗಲಿ, ಜನರಿಗೆ ಏನಪ್ಪ ಅಂತಂದ್ರೆ ಈ ರೀತಿ ಕೊರೆಯುವ ಚಳಿಯಲ್ಲಿ ಏನಪ್ಪ ಅಂತಂದ್ರೆ ತೊಂದರೆ ಕೊಡ್ತಾರಪ್ಪ ಅಂತಂದ್ರೆ ಯಾವ ನ್ಯಾಯ ಅನ್ನುವಂಥ ಮಾತನ್ನು ಇಲ್ಲಿ ಹೇಳಬೇಕಾಗ್ತದ. ನಾವು ಈಗಾಗಲೇ ಅನೇಕ ಸಂಘಟನೆಗಳು, ಕರ್ನಾಟಕ ರಕ್ಷಣಾ ವೇದಿಕೆ ಆಗಿರ್ಬೋದು, ರೈತ ಸಂಘ ಆಗಿರ್ಬೋದು, ಆಮೇಲೆ ದಲಿತ ಸಂಘಟನೆಗಳಾಗಿರ್ಬೋದು, ವಿವಿಧ ಮಹಿಳಾ ಸಂಘಟನೆಗಳಾಗಿರ್ಬೋದು, ರಾಣಿ ಚೆನ್ನಮ್ಮ ಮಹಿಳಾ ಸಂಘಟನೆ ಆಗಿರ್ಬೋದು, ಮತ್ತು ವಿದ್ಯಾ ಪಾಟೀಲ್ ಅವರು ಒಂದು ಏನಪ್ಪ ಮಾಹಿತಿ ಹಕ್ಕು ಹೋರಾಟಗಾರ ಅವರು, ಆಮೇಲೆ ರಾಜಕಾರಣಿಗಳಾಗಿರ್ತಕ್ಕಂಥ ಮಾನ್ಯ ಮಾಜಿ ಶಾಸಕರಾಗಿರ್ತಕ್ಕಂಥ ಸೋಮನಗೌಡ ಪಾಟೀಲ್ ಸಾಹೇಬರು, ಆಮೇಲೆ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ KPCC Hebbanurgowda ಯಾರಪ್ಪ ಅಂತಂದ್ರೆ ಪ್ರಭುಗೌಡ ಪಾಟೀಲ್ರವ್ರು ಸಹ ನಮಗೇನಪ್ಪ ಅಂತಂದ್ರೆ ನಿರಂತರವಾಗಿ ಬೆಂಬಲ ಕೊಟ್ಟಾರ. ಅದಲ್ಲದೆ ಒಂದು ಕಾಂಗ್ರೆಸ್ ಮುಖಂಡರಾಗಿರ್ತಂಥ, ಯುವ ಮುಖಂಡರಾಗಿರ್ತಕ್ಕಂಥ ಶಾಂತಗೌಡ ಪಾಟೀಲ್ ನಡಹಳ್ಳಿ ಅವರು ಸಹ ಬಂದು ನಮಗೆ ಬೆಂಬಲ ಕೊಟ್ಟಿದ್ದಾರೆ. ಅದಲ್ಲದೆ ಏನಪ್ಪ ಅಂತಂದ್ರೆ BS Patil Yalagi ಸಾಹೇಬರು, ಆಮೇಲೆ ಸುಭಾಷ್ ಚಾಯಗಳು ಗಡಿನಾಡು ಮಾಜಿ ಪ್ರಾಧಿಕಾರದ ಅಧ್ಯಕ್ಷರು, ಅನೇಕ ಸಂಘಟನೆಗಳು, ಆಮೇಲೆ ಸಂಘ ಸಂಸ್ಥೆಗಳು ಏನಪ್ಪ ಅಂತಂದ್ರೆ ನಮ್ಮ ಬೆಂಬಲಕ್ಕೆ ನಿಂತಿವೆ. ಆದರೆ ಅಧಿಕಾರಿಗಳು ಇನ್ನೂ ಏನಪ್ಪ ಅಂತಂದ್ರೆ ಕ್ಯಾರೆ ಅಂತ ಇಲ್ಲ. ಒಂದ್ಸರಿ ಬಂದರು ಶಾಸಕರು ಬಂದರು ಆಯಿತು, ಅವರಿಗೆ ನಮಗೆ ಏನಪ್ಪ ಅಂತಂದ್ರೆ ಆ ಹೋರಾಟಗಾರರು ಮತ್ತು ಅವರಿಗೆ ನಮಗೆ ಸಂಧಾನ ಆಗ್ಲಾರ್ದಕ್ಕೆ ಇವತ್ತು ನಾವೇನಪ್ಪ ಅಂತಂದ್ರೆ 21 ದಿನ ಅನಿರ್ದಿಷ್ಟ ಧರಣಿಯನ್ನು ಸತ್ಯಾಗ್ರಹ ಮಾಡಿ ಇವತ್ತು 8ನೇ ದಿನ ಅಹೋರಾತ್ರಿ ಧರಣಿಯನ್ನು ಒಂದು ಪಾಪ ತಾಯಂದ್ರನ್ನ ಕರ್ಕೊಂಡು ಕೊರೆಯುವ ಚಳಿಯಲ್ಲಿ, ಯಾಕಂತಂದ್ರೆ ಒಬ್ಬೊಬ್ಬರಿಗೆ BP ಅದ, ಶುಗರ್ ಅದ, ಹಾರ್ಟ್ ಅದ, ಅಂಥವ್ರನ್ನೆಲ್ಲ ಕರ್ಕೊಂಡು ಏನಪ್ಪ ಅಂತಂದ್ರೆ ನಾವು ಇಲ್ಲಿ ಥಂಡಿಯಲ್ಲಿ ಏನಪ್ಪ ಅಂತಂದ್ರೆ ಕೂತಿದ್ದೀವಿ. ಜಿಲ್ಲಾಡಳಿತ ಆಗಲಿ, ಸರ್ಕಾರ ಆಗಲಿ ಎಚ್ಚೆತ್ತುಕೊಳ್ಬೇಕು. ಏನಾದರೂ ಅನಾಹುತ ಆದ್ರೆ ಇದಕ್ಕೆ ಜಿಲ್ಲಾ ಆಡಳಿತನೇ ನೇರ ಕಾರಣ ಅಂತೇಳಿ ನಾನು ಆರೋಪ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಅಧಿಕಾರಿಗಳು ಮತ್ತು ಶಾಸಕರು ಕೂಡಲೇ ಈ ತಮ್ಮ ಅಧಿಕಾರಿಗಳನ್ನು ಕರೆದುಕೊಂಡು ಬಂದು ಏನಪ್ಪ ಅಂತಂದ್ರೆ ತಾವು ಕೂಡಲೇ ಏನು ಮಾಡ್ಬೇಕಪ್ಪ ಅಂತಂದ್ರೆ ಅನುಕೂಲ ಮಾಡಿಕೊಡ್ಬೇಕು. ಇಲ್ಲದೆ ಹೋದಲ್ಲಿ ಉಪವಾಸ ಸತ್ಯಾಗ್ರಹ ಆಗ್ಬೋದು, ಇಲ್ಲ ಅಂದ್ರೆ ರೋಡ್ ಸುದ್ದಕ್ಕೆ ಬ್ಲಾಕ್ ಮಾಡಿ ರೋಡ್ನಲ್ಲೇ ಅಡಿಗೆ ಮಾಡಿ ಏನಪ್ಪ ಅಂತಂದ್ರೆ ನಾವು ಹೋರಾಟಗಾರರು ಮಾಡ್ತೀವಿ ಅನ್ನುವಂಥ ಮಾತನ್ನು ಎಚ್ಚರಿಕೆ ಗಂಟೆಯನ್ನು ಅಧಿಕಾರಿಗಳಿಗೂ ಮತ್ತು ಎಲ್ಲ ಏನಪ್ಪ ಅಂತ ಜಿಲ್ಲಾಡಳಿತಕ್ಕೆ ಸುದ್ದಕ್ಕೆ ನಾವು ನೇರವಾಗಿ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಕೂಡಲೇ ನಮ್ಮ ಮನವಿಗೆ ಸ್ಪಂದನೆ ಮಾಡದೆ ಹೋದಲ್ಲಿ ನಾವು ಉಪವಾಸ ಸತ್ಯಾಗ್ರಹ ಕೂಡುದಾಗಲೇ ರೋಡ್ನು ಸುದ್ದಕ್ಕೆ ಬಸವನ ಬಾಗೇವಾಡಿ ಹೆದ್ದಾರಿ ರೋಡನ್ನು ಬಂದ್ ಮಾಡಲಿಕ್ಕೂ ನಾವು ಹಿಂಜರಿಯುವುದಿಲ್ಲ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನನ್ನ ಹೆಸರು ಗುರುರಾಜ್ ಗುಡಿಮನಿ, ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಘಟನಾ ಸಂಚಾಲಕ, ನಾಗವಾರಮಣ, ಬಿಜಾಪುರ.
ಏನ್ ಮಾತಾಡನ್ರಿ, 3 ತಿಂಗಳ ಆಯ್ತ್ರಿ ಮನಿ ಕೆಡ್ಕೊಂಡಿವಿ, ಎಲ್ಲ ಬೈಲಿಗೆ ನಿಂತೇವ್ರಿ. ಜಳಕ ಮಾಡಾಕ ರೂಮ್ ಇಲ್ರಿ. ಬಡ ಬಡ JCB ತಂದ್ ಕೆಡಿಯಾರಿ. ನನ್ ಗಂಡ ದುಡಿಲಾಕ ಹೋಗ್ಯಾನ್ರಿ. ನಮ್ಮ ಮನ್ಯಾಗ ಪಾಲ್ಸಿ ಹೊಡ್ದಕ್ಕೆ ನಮ್ಮ ಮಾತೆ ಅದಾಳ್ರಿ. ನಾವ್ ಅರ್ಧ ಸಾಮಾನಿ ತಕೊಂದೇವ್, ಅರ್ಧ ಸಾಮಾನಿ ತಕೊಂದಿಲ್ರಿ. ಓಟು ನೆಲ್ಪಲ್ ಮಾಡಿ ಹೋಗ್ಯಾರಿ. ಟಿವಿ ಫ್ಯಾನ ಈ ತಗೊಳಕ್ ಹಾಕದ್ರಿ. ನಮಗ್ ಬಡವ್ರು, ನಾವ್ ಅಟ್ಟಿ ರಟ್ಟಿ ಮೇಲೆ ದುಡ್ದು ಕಟ್ಸ್ಯಾರಿ ನಮ್ಮ ಅತ್ತೆ ನಮ್ಮ ಮಾವ. ಈಗ ಅವ್ರೇ ನೆಲಕ್ ಬಿದ್ದಾರಿ. ನಮ್ಮ ಮಾವ ತೀರ್ಕೊಂಡು 4 ವರ್ಷ ಆಯ್ತ್ರಿ. ನಾವ್ ಬೀದಿಗೆ ನಿಂತೇವಿ. ಈಗ ನಮಗ್ ಒಂದ್ ಕಾಲ್ ಎತ್ತಿಟ್ಕೊಳ್ಳೋದು ನಮ್ ಹಣೆ ಬರ ಆಗಲ್ಲ ಆಗ್ಯದ್ರಿ. ಜಳಕ ಮಾಡಕ್ ರೂಮ್ ಇಲ್ರಿ. ನಾವ್ ರೋಡಿ ಮೇಲೆ ನಿಂತ್ಕೆ ಜಳಕ ಮಾಡತ್ತೇವ್ರಿ. ಏನ್ ಹೇಳ್ಬೇಕ್ರಿ? ಯಾರಿಗೆ ಪಂಚಾಯತಿ ಅವ್ರು ಕೆಡಿಯೋರ್ ಅನ್ನೋದು ಗೊತ್ತಿಲ್ಲ, ಯಾರ್ ಕೆಡಿಯೋರ್ ಅನ್ನೋದು ಗೊತ್ತಿಲ್ಲ. 1000 ಮಂದಿ ಪೊಲೀಸರು ಬಂದ್ಕೆ ದಡ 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 ಕೆಡಿವಾದ್ರಿ ನಮ್ಮ ಮನಿಗಳು. ವರ್ಷಲಿದ್ದ ಇದೇವ್ರಿ. ಇನ್ನ ನಮ್ಮ ಅಜ್ಜಿಯರ್ ಅದಾರ್ರಿ, ಬಂದ್ ನೋಡ್ರಿ. ಅವ್ರ 100 ವರ್ಷ ವಯಸ್ಸಾಗ್ಯದ್ರಿ. ಬಂದ್ ಕೇಳ್ರಿ ಅವ್ರು ನಮ್ಮ ಮನಿಗಳದಾಗ ಬಂದ್ಕೆ ನೋಡ್ರಿ ನಮ್ಮ ಪರಿಸ್ಥಿತಿ. ಒಂದ್ ಕೋಲಿ ಆದ್ರಿ, ಹೊರಗ್ ಹೋದ್ರ ಅಂಜಿಕ್ ಬರ್ತದ, ಒಳಗ್ ಬಂದ್ರ ಅಂಜಿಕ್ ಬರ್ತದ್ರಿ. ಅಂತ ಕೋಲ್ಯಾಗ ಅದೇವ್ರಿ ನಾವ್ ಈ ಸದ್ದ ಆಳಿ ಕಟ್ಕೊಂಡ್ ಜಳಕ ಮಾಡ್ತೇವ್ರಿ. 3 ತಿಂಗಳ ಆತ್ರಿ ಮನಿ ಬಿದ್ದು, ಏನು ಪರಿಹಾರನು ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ. ಅಶೋಕ್ ಗೌಡ್ರ ಕಾಲ ಕೈ ಹಿಡ್ಕೊಂಡ್ಕೆ ಅವ್ರು ನಮ್ ಹಿಂದ ಬೆಂಬಲ ಆಗಿ ನಿಂತಾರ್ರಿ ಅವ್ರು.
ನಿಮ್ಮ ಹೆಸರು?
ನನ್ನ ಹೆಸರು ಚಂದ್ರಕಲಾ ಕಾಲಪ್ಪ ಕಳಿಮನಿ.
ಅಲ್ರಿ ಇನ್ನೇನದ ಈ ನಮ್ಗೆ ಹೊಳ್ಳಿ ನೋಡಿಲ್ಲ ಅಂದ್ರ ನೀವೇನ್ ನಮ್ಮೂರ MLA ಅಂತ ನಾವ್ ಹೆಂಗ್ ಅನ್ಕೋಬೇಕ್ರಿ?
ಬಸವನ ಬಾಗೇವಾಡಿ ತಾಲೂಕಿನ ಹೂವಿನಹಿಪ್ಪರಗಿ ಹೋಬಳಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕುದುರೆ ಸಾಲವಾಡಗಿ ಗ್ರಾಮದಲ್ಲಿ ಒಂದು ರಸ್ತೆ ಅಭಿವೃದ್ಧಿ ನೆಪ ಹಾಗೂ ಗ್ರಾಮದ ಅಭಿವೃದ್ಧಿ ನೆಪದಲ್ಲಿ PWD ಇಂಜಿನಿಯರ್ಗಳು ಮತ್ತು ಅಲ್ಲಿಯ ಗ್ರಾಮ ಪಂಚಾಯತಿಯ ಚುನಾಯಿತ ಪ್ರತಿನಿಧಿಗಳು ಮತ್ತು PDO ಮತ್ತು ದೇವರಹಿಪ್ಪರಗಿ ಮತಕ್ಷೇತ್ರದ ಶಾಸಕರ ಒಂದು ನಿರ್ದೇಶನದ ಮೇರೆಗೆ ಬಡವರ ಮನೆಗಳನ್ನು ಬೇಕೇ ಬಿಟ್ಟಿಯಾಗಿ ಯಾವುದೇ ರೀತಿ ಕಾನೂನುಬದ್ಧವಾಗಿ ಇವರು
ನಮ್ಗೆ MLA ಅನ್ಕೊಳ ಕೂರ್ನು ಉಳ್ದಿಲ್ರಿ. ನಮ್ಗೇನು ಕೂರ್ನು ಉಳ್ದಿಲ್ರಿ. ಇನ್ನು ಸಾಯ್ಲಾಕು ರೆಡಿ ರೀ, ನಾವ್ ಇರ್ಲಾಕು ರೆಡಿ ರೀ. ಮತ್ತೊಂದ್ ಏನು ಹೇಳಕ್ಕೂ ನಮ್ಗೆ ಇಷ್ಟ ಬರ್ತದೆ ಹೇಳವ್ರಿ. ನೋಟಿಸ್ ಒಂದು ಕೊಟ್ಟಾರ್ರಿ, ರೋಡ್ ಮಾಡಕ್ ಒಂದ್ ಕೊಟ್ಟಾರ್ರಿ. ನಾವ್ ಇನ್ನ 3 ನೋಟಿಸ್ ಬರ್ತಾವ ಅಂತೇಳಿ ಕರ್ದೇವ್ರಿ.
ಯಾರ್ಯಾರ ಮನೆಗಳು ಇವು ಸ್ವಂತ ಜಾಗವೋ ಈ ಸ್ವತ್ತದವೋ ಅಥವಾ ಇಲ್ಲೋ ಮತ್ತು ನಮೂನೆ ಪಂಚಾಯತಿ ಗ್ರಾಮ ಪಂಚಾಯತಿಯಲ್ಲಿ ನಮೂನೆ 9ರಲ್ಲಿ ದಾಖಲಾದವಿಲ್ಲೋ, ಅವ್ರು ಉತ್ತಾರ ಅದಾರೋ ಅಂತಕ್ಕಂಥದ್ದನ್ನು ಗಣನೆಗೆ ತೆಗೆದುಕೊಳ್ಳದೆ ತಮ್ಮ ಮನುಷ್ಯ ಇಚ್ಛೆ ಮನೆಗಳನ್ನು ಕೆಡವಿ
3 ನೋಟಿಸ್ ಬಂದಿಂದ ಮೀಟಿಂಗ್ ಮಾಡಿ ನಮ್ಗೆ ಏನ್ರ ಹೇಳ್ತಾರ, ನಮ್ಮೂರ್ ಗೌಡ್ರ ಅದಾರ, ನಮ್ ಗೌಡ್ ಬೀದಿಗೆ ತಳ್ಳಲ್ಲ, ನಮ್ನ ಏನಾದ್ರು ಆಶ್ವಾಸನೆ ಕೊಡ್ತಾರ, ನಮ್ಗೆ ಎಲ್ರ ಒಂದ್ ಪರಿಹಾರ ಕೊಡ್ತಾರ ಅಂತ ನಾವೇನು ಭಯನೇ ನಮ್ಗೆ ಇದ್ದಿದ್ದಿಲ್ರಿ. ಯಾಕಂದ್ರ ನಮ್ ನೆಮ್ಮದಿನೇ ಮನಿ ಅದಾರ, ನಾವ್ ಯಾಕಂತ ನಮ್ಗೇನು ಭಯ ಇದ್ದಿದ್ದಿಲ್ರಿ. ನಾವ್ ಅಂಜಿದ್ದಿಲ್ಲ, ನಾವೇನು ಮನಿನೂ ಕಿತ್ತಿದ್ದಿಲ್ರಿ.
ಭಾಳ ಇವತ್ತು ಆ ಮನೆಗಳನ್ನು ನೋಡಿದ್ರೆ ನೋವು ಅನಿಸ್ತದ.
ನಮ್ಗ್ ಒಂದ್ ನೋಟಿಸ್ ಕೊಟ್ಟು ನಾವ್ ಹೊಲ ಮನಿಗ್ ಹೋಗೇವ್ರಿ.
ಇಡೀ ಕುಟುಂಬಗಳು ಇವತ್ತು ಬೀದಿ ಪಾಲಾಗ್ಯಾವು. ಇವತ್ತು ಚಳಿಗಾಲದ ದಿನ, ಇವತ್ತು ಬಾಣಂತಿಯರು ಸಹಿತ ಆ ಒಂದು ಬಿದ್ದ ಮನೆಯಲ್ಲೇ ಇವತ್ತು ಅವ್ರು ಬದುಕನ್ನು ನಡೆಸ್ತಾ ಇದ್ದಾರೆ.
ಒಳಗಿನ ಬಂಡೆ ಒಳಗ್ ಉಳ್ದಾವ್ರಿ, ಹೊರಗಿನ ಬಂಡೆ ಹೊರಗ್ ಉಳ್ದಾವ್ರಿ. ನಾವ್ ಅವಾಗ ಓಡಿ ಹೋಗಿ ಅಶೋಕ್ ಗೌಡಗ ನಮ್ಗೆ ನ್ಯಾಯ ಕೊಡ್ತೀರಿ ಗೌಡ್ರ, ನಮ್ಗ್ ಊರಾಗ ಯಾರ ಆಸ್ರದಾರ, ನಾವ್ ಬಡ ಮಂದಿ ನಮ್ಗ್ ಹೊಳ್ಳಿ ಒಂದ್ ಮನಿ ಕಟ್ಸುದು ಆಗಲ್ಲ, ನಾವ್ ಏನ್ ಮಾಡೋಣ ಅಂದಾಗ ನಮ್ಗ್ ಅಶೋಕ್ ಗೌಡ್ರು ಇನ್ನೂವರೆಗೂ ಊಟ ನೀರ ಕೊಟ್ಟು ನಮ್ಗ್ ನ್ಯಾಯ ಕೊಡ್ಬೇಕಂತ ಸರ್.
ಇವತ್ತು ಯಾವುದೇ ಒಂದು ಗ್ರಾಮ ಅಭಿವೃದ್ಧಿ ಮಾಡ್ಬೇಕಾದ್ರೆ ಅದಕ್ಕೆ ಪದ್ಧತಿ ಅದ. ಆ ಪದ್ಧತಿ ಅನುಸರಿಸದೆ ಕಾನೂನುಗಳನ್ನು ಕಾನೂನು ಪ್ರಕಾರ ಅದನ್ನು ಕ್ರಮ ಕೈಗೊಳ್ಳದೆ ಇವತ್ತು ಯಾಕೆ ಈ ರೀತಿ ಮಾಡಿದ್ರು ನಮಗೆ ಅರ್ಥ ಆಗೋಲ್ದಾಗ್ಯದ.
ಹಿಂಗ್ರಿ.
ಇವತ್ತು ಅಭಿವೃದ್ಧಿ ಮಾಡಿ ಬಡ ಕುಟುಂಬಗಳನ್ನು ಬೀದಿ ಪಾಳು ಮಾಡೋದು ಅವಶ್ಯಕತೆ ಏನದ? ಮತ್ತು ಇಷ್ಟೆಲ್ಲ ಆದರೂ ಕೂಡ ಅವ್ರಿಗೆ ಇನ್ನೂ ನೋವಾಗೋಲ್ಲತ್ತಂತಂದ್ರೆ ನಮ್ಗೆ ಯಾವ ರೀತಿ ಇದನ್ನ ಹೇಳಬೇಕು, ನಮಗೆ ಅರ್ಥ ಆಗೋಲ್ದಾಗ್ಯದ. ಇವತ್ತು ಅವ್ರು ಹೋರಾಟ ಕೂತಾರ, ನಾವು ಇವತ್ತು ಬೆಂಬಲ ಕೊಟ್ಟಿದ್ದೆವು. ಇವತ್ತು ಏನೋ ಅಂದ ತಕ್ಷಣ ಇವ್ರಿಗೆ ನೋವಾಯ್ತು. ಇವತ್ತು ಬೇರೆ ಬೇರೆ ಏನೇನೋ ದೂರವಾಣಿ ಮಾತನಾಡಿದ್ರು. ಆದ್ರೆ ಇವತ್ತು ನಾನು ಶಾಸಕರಿಗೆ ಪ್ರಶ್ನೆ ಮಾಡ್ತೀನಿ, ಜನಕ್ಕೆ ನೋವಾಗಿಲ್ಲ ಹೆಂಗೋ, ಮನಿ ಕಳ್ಕೊಂಡವ್ರಿಗೆ ನೋವಾಗಿಲ್ಲ ಹೆಂಗೋ. ಇವತ್ತು ಮಾತಾಡಿದ್ ನೋವಾಯ್ತು, ಮನಿ ಕಳ್ಕೊಂಡವ್ರಿಗೆ ಇವತ್ತು ಬದುಕು ಕಟ್ಸಿಕೊಡೋ ಜವಾಬ್ದಾರಿ ಯಾರ್ದಿದು? ಇವತ್ತು 28 ದಿವಸ ಆದರೂ ಸಹಿತ ಒಂದು ಸ್ಪಷ್ಟ ನಿಲುವು ಬರ್ಲಾಗ್ತಾ ಇರಲಿಲ್ಲ. ನಿಮಗೆ ನಿಮ್ಮ ಆತ್ಮಕ್ಕೆ ನೀವೇ ಅವಲೋಕನ ಮಾಡ್ಕರಿ, ನಿಮ್ಮ ಮನಸ್ಸಿಗೆ ಕೇಳ್ರಿ ನೀವು ಏನು ಮಾಡಿರಿ ಅಂತಕ್ಕಂಥದ್ದು ಬಡ್ರ ಮೇಲೆ. ಇದು ಏನು ಯಾಕೆ ಇದು ಈ ರೀತಿ? ಜನರಂತಂದ್ರ ಅವ್ರು ಮುಗ್ಧರಿರ್ತಾರ. ಇವತ್ತು ತಮಗೆ ಅಧಿಕಾರ ಇದ್ದಾಗ ಇದನ್ನ ಜನರ ಮನವೊಲಿಸಿ ಮಾಡಿಸ್ಬೇಕು ಹೊರತಾಗಿ ಇದನ್ನ ಈ ರೀತಿ ಮಾಡೋದು ಸರಿಯಲ್ಲ. ಈಗಲೂ ಕಾಲ ಮಿಂಚಿಲ್ಲ. ಕೂಡಲೇ ಅವ್ರ ಮನೆಗಳು ಯಾವ ಒಂದು ಸ್ಥಿತಿಯೊಳಗಿತ್ತು ಅದಕ್ಕೆ ಅವ್ರಿಗೆ ಅದೇ ಸ್ಥಿತಿ ಒಳಗೆ ಬೇರೆ ಅಲ್ಲೇ ಹತ್ತಿರದಲ್ಲಿನೇ ಒಂದು ಜಾಗ ಖರೀದಿ ಮಾಡಿ ಅವ್ರಿಗೆ ಸುಸಜ್ಜಿತವಾದಂಥ ಮನೆ ಕೊಟ್ಟು ಕೊಟ್ಟು ಅವ್ರಿಗೆ ಒಳ್ಳೆ ಬದುಕನ್ನು ಯಾವ ರೀತಿ ಬದುಕಿತ್ತು ಅದನ್ನು ಕಟ್ಟಿಕೊಟ್ರೆ ಮಾತ್ರ ಒಂದು ಪುಣ್ಯದ ಕೆಲಸ ಹಾಕದ. ಅದನ್ನು ಬಿಟ್ಟು ಇವತ್ತು ಹಟ್ಟಿ ತೋಡೋದು ಸರಿಯಲ್ಲ. ಕೂಡಲೇ ಇದನ್ನ ಗ್ರಾಮ ಪಂಚಾಯತಿ ಸಿಬ್ಬಂದಿಯವರು ಮತ್ತು ಚುನಾಯಿತ ಪ್ರತಿನಿಧಿಗಳು, ಮುಖ್ಯವಾಗಿ PWD ಅಧಿಕಾರಿಗಳು ಇದು ಕುಡ್ಕೊಂಡು ಅವ್ರು ಏನು ಮಾಡ್ತಾರೋ ಗೊತ್ತಿಲ್ಲ. ಕೈಲಿ ದುಡ್ಡು ಕೊಟ್ಟರು ಚಿಂತೆ ಇಲ್ಲ, ಇದನ್ನು ಮನೆ ಕಟ್ಟಿಕೊಡುವಂಥ ಕೆಲಸ ಆಗ್ಬೇಕಂತ ನಾವು ಒತ್ತಾಯಪಡಿಸ್ತೀವಿ.